ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಇಲ್ಲಿ ಶಾರದೆ ದೇವ್ರ ಹತ್ರ ಬಂದು ಕಣ್ಣೀರು ಹಾಕ್ಕೊಂಡು ಹಳೆದನ್ನೆಲ್ಲ ನೆನಪಿಸ್ಕೊತಾ ಇರ್ತಾಳೆ. ಅವತ್ತೊಂದಿನ ಸಿದ್ಧಾರ್ಥ ಹೇಳಿರ್ತಾನೆ, ನೋಡಿ ನಿಮ್ಮ ತಂದೆ ಸಾವಿಗೆ ನಿಜವಾಗ್ಲೂ ನಾನು ಕಾರಣ ಅಲ್ಲ, ಕಣ್ಣಾರೆ ಕಂಡಿದ್ರು ಪ್ರಾಮಾಣಿಸಿ ನೋಡಬೇಕು ಅನ್ನೋ ಗಾದೆನೇ ಇದೆ, ಅದನ್ನು ನೀವು ಮಾಡ್ತಾ ಇಲ್ಲ ಅಂತ ಹೇಳಿದ್ದೆಲ್ಲ ನೆನಪಿಸ್ಕೊಂಡು ಸಿಕ್ಕಾಬಟ್ಟೆ ಅಳ್ತಾ ಇರ್ತಾಳೆ. ಹಾಗೆ ಕಣ್ಣೀರು ಹಾಕ್ಕೊಂಡು ಕೈಗೆ ಕರ್ಪೂರನ ಹಾಕ್ಕೊಂಡು ದೇವರಿಗೆ ಭಕ್ತಿಯಿಂದ ಬೆಳಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ಇನ್ಸ್ಪೆಕ್ಟರ್ ಸಹ ಇನ್ನೂ ಬರಲೇ ಇಲ್ವಲ್ಲ ಸಿದ್ದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಮನೆಯವರೆಲ್ಲರೂ ಸಹ ತುಂಬ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಅಷ್ಟೊತ್ತಿಗೆ ಸಾಕ್ಷಿನ ಫ್ರೆಂಡ್ ಮನೇಲಿ ತಗೊಬಂದ್ಬಿಟ್ಟು ಸಿದ್ದು ಬಂದ್ಬಿಟ್ಟು ತಗೊಳ್ಳಿ ಇನ್ಸ್ಪೆಕ್ಟರ್, ಇದರಲ್ಲಿದೆ ಸಾಕ್ಷಿ ಅಂತ ಹೇಳಿದಾಗ ಊರಿನ ಜನಗಳಿಗೆಲ್ಲ ಸ್ವಲ್ಪ ಶಾಕ್ ಆಗ್ತಾ ಇರುತ್ತೆ. ಇದನ್ನು ಡಿಸ್ಕಲ್ಲಿರೋದನ್ನ ನೋಡೋಕ್ಕೆ ಲ್ಯಾಪ್ಟಾಪ್ ಬೇಕಲ್ವಾ ಅಂದಾಗ ನನ್ನ ಕಾರಲ್ಲಿದೆ ತಂದು ಕೊಡ್ತೀನಿ ಅಂತ ಲ್ಯಾಪ್ಟಾಪ್ ತರೋಕ್ಕೆ ಅಂತ ಹೋಗಿ ಲ್ಯಾಪ್ಟಾಪ್ನ ತಗೊಬರ್ತಾನೆ. ಈ ಕಡೆ ಇನ್ಸ್ಪೆಕ್ಟರ್ ವಿಕ್ರಮ್ ಹೇಳ್ತಾ ಇರ್ತಾರೆ, ನಿಂತು ನಿಂತು ನನಗೆ ತುಂಬ ಸುಸ್ತಾಗಿದೆ, ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಅಂದಾಗ ಸರಿ ಬನ್ನಿ ಕೂತ್ಕೊಂಡು ನೋಡೋಣ ಅಂತ ಅಂದಾಗ ಸಿದ್ದು ಇನ್ಸ್ಪೆಕ್ಟರು ಲ್ಯಾಪ್ಟಾಪ್ಗೆ ಹಾರ್ಡ್ ಡಿಸ್ಕ್ನ ಹಾಕ್ಬಿಟ್ಟು ನೋಡ್ತಾ ಇರ್ತಾರೆ. ಈ ಕಡೆ ಶಾರದಾ ಮಾತ್ರ ದೇವ್ರನ್ನ ಪ್ರಾರ್ಥನೆ ಮಾಡ್ತಾ ಇರ್ತಾಳೆ, ಆಗೋದೆಲ್ಲ ಒಳ್ಳೇದಕ್ಕಾಗಲಿ ದೇವ್ರೆ ಅಂತ ಹೇಳ್ತಾ ಇರಬೇಕಾದ್ರೆ ಏನು ಮಾಡಿದ್ರು ಲ್ಯಾಪ್ಟಾಪ್ ಓಪನ್ ಆಗ್ತಿರಲ್ಲ. ಆವಾಗ ಊರಿನ ಜನಗಳು ನಗಾಡ್ತಾ ಇರ್ತಾರೆ, ಇದೇನಿಲ್ಲ ಇದು ವೀಡಿಯೋನೇ ಓಪನ್ ಆಗ್ತಾ ಇಲ್ಲ, ಇನ್ಮೇಲೆ ಅದರಲ್ಲಿ ಸಾಕ್ಷಿ ಏನಿದೆ ಅಂತ ಎಲ್ಲ ನಗಾಡ್ತಿರ್ಬೇಕಾದ್ರೆ ಸಿದ್ದುಗೂ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ಶಾರದೆಗೆ ಮತ್ತು ದೀಪು ಪುಟ್ಟಗೆ ತುಂಬ ಶಾಕ್ ಆಗ್ತಿರುತ್ತೆ. ಮನೆಯವರೆಲ್ಲರೂ ಸಹ ಈ ಥರ ಆಯ್ತಲ್ಲಪ್ಪ ಅಂತ ಟೆನ್ಷನಿಂದ ಗಾಬರಿ ಮಾಡ್ಕೋತಿರ್ಬೇಕಾದ್ರೆ ಜ್ಯೋತಿಕಾ ಮಾತಾ ಒಳೊಳಗೆ ಖುಷಿ ಪಟ್ಬಿಟ್ಟು ಹೇಳ್ತಾ ಇರ್ತಾಳೆ, ನೋಡು ಸಿದ್ದು don't worry, ಅದು ಲ್ಯಾಪ್ಟಾಪ್ ಓಪನ್ ಆಗ್ತಿಲ್ಲ ಅಂತ ನೀನೇನು ಟೆನ್ಷನ್ ತೊಗೋಬೇಡ, ನೀನು ತಪ್ಪು ಮಾಡಿಲ್ಲ ಅಂತ ನಮಗೆ ಚೆನ್ನಾಗಿ ಗೊತ್ತು, ಇವ್ರು ಕೇಳಿರೋ 20 ಲಕ್ಷನ ನಾನು ಕೊಡ್ತೀನಿ, ಆಮೇಲೆ ತಾತನ ಹತ್ರ ನಾನು ಮಾತಾಡ್ತೀನಿ, ಇಲ್ಲಿಂದ ಮೊದಲು ಹೋಗೋಣ ಬಾ ಅಂತ ಅನ್ಬೇಕಾದ್ರೆ ಪಾರಿಜಾತನುವೆ ಗೋಲ್ಡಿ ಹೇಳೋದು ಕರೆಕ್ಟ್ ಇದೆ ಸಿದ್ದು, ನಮಗೇನಿದೇನು ದೊಡ್ಡ ವಿಷಯ ಅಲ್ಲ, ಕೊಟ್ಬಿಟ್ಟು ಹೋಗೋಣ ಬಾ ಅನ್ಬೇಕಾದ್ರೆ ಏನಜ್ಜಿ ಈ ಥರ ಮಾತಾಡ್ತಾ ಇದ್ದೀರಾ, ಇವ್ರು ಹೇಳಿದ್ದ ಅಷ್ಟು ದುಡ್ಡು ಕೊಡೋದು ದೊಡ್ಡ ವಿಷಯ ಇಲ್ದಲೇ ಇರ್ಬೋದು, ಬಟ್ ಆದರೆ ನನ್ನ ತಪ್ಪನ್ನು ನಾನು ಒಪ್ಕೊಂಡಂಗಾಗುತ್ತೆ, ಅದಕ್ಕೆ ನಾನು ರೆಡಿಯಾಗಿಲ್ಲ ಅಂತ ಸಿದ್ದು ಹೇಳ್ತಿರ್ತಾನೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾನೆ, ನಾನು ತಪ್ಪೇ ಮಾಡಿಲ್ಲ ಅಂತ ಅಂದಮೇಲೆ ಅಪರಾಧಿ ಸ್ಥಾನದಲ್ಲಿ ನಿಂತ್ಕೊಳ್ಳೋಕ್ಕೆ ನಾನು ರೆಡಿ ಇಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಊರಿನ ಅಧ್ಯಕ್ಷ ಹೇಳ್ತಾ ಇರ್ತಾನೆ, ಹಾಗಂತ ಎಷ್ಟು ಸಲನಪ್ಪ ಹೇಳ್ತೀಯಾ, ನಿನ್ನ ಹತ್ರ ಸಾಕ್ಷಿನೇ ಇಲ್ವಲ್ಲ, ನೀನು ಕೊಡಬೇಕಾಗಿರೋ ಹಣನ ಕೊಟ್ಟು ಹೋಗು, ಇಲ್ಲ ಅಂತಂದರೆ ನೀನು ಜೈಲ್ ಪಾಲ್ ಸೇರೋದಂತೂ ಖಂಡಿತ ಗ್ಯಾರಂಟಿ ಅಂತ ಎಲ್ಲ ಟೀಕೆ ಮಾಡ್ತಾ ಇರಬೇಕಾದ್ರೆ ಇನ್ಸ್ಪೆಕ್ಟರ್ ವಿಕ್ರಮ್ ಅವರನ್ನೇ ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಹಾಗೆ ಮನೆಯವ್ರಿಗೆಲ್ಲ ತುಂಬ ಟೆನ್ಷನ್ ಆಗ್ತಿದೆ, ಇದೇನಿದು ಇವರು ಜೈಲಿಗೆಲ್ಲ ಹೋಗ್ಬೇಕು ಅಂತ ಹೇಳ್ತಾ ಇದ್ದಾರಲ್ಲ ಅಂತ ಸುಮಿತ್ರಾ ದಶರಥ್ಗೆ ತುಂಬ ಟೆನ್ಷನ್ ಆಗ್ತಿರ್ಬೇಕಾದ್ರೆ ಜ್ಯೋತಿಕಾ ಸುಮ್ಮನೆ ಇರ್ತೀರಾ ಒಂದು ನಿಮಿಷ, ನಾನು ಮಾತಾಡ್ತೀನಿ, ಸಾಕ್ಷಿ ಇಲ್ದಲೆ ಏನೂ ಮಾಡೋಕ್ಕಾಗಲ್ಲ ಸಿದ್ದು, ಅದು ನಮಗೂ ಗೊತ್ತು, ನೀನೇನು ಟೆನ್ಷನ್ ತಗೋಬೇಡ, ನಿನ್ನ ಹತ್ರ ನಾನು ಯಾವತ್ತೂ ಅನುಮಾನ ರೀತಿ ನಡ್ಕೊಳ್ಳೋ ಹಾಗೆ ನಾನು ಮಾತಾಡಲ್ಲ, ನೀನೇನು ಅಂತ ನನಗೆ ಚೆನ್ನಾಗಿ ಗೊತ್ತು, ಆ ದುಡ್ಡನ್ನ ನಾನು ಕೊಡ್ತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ತಾ ಇರಬೇಕಾದ್ರೆ ಇನ್ಸ್ಪೆಕ್ಟರ್ ವಿಕ್ರಮ್ ಹೇಳ್ತಾ ಇರ್ತಾರೆ, ಹಲೋ ಮೇಡಮ್ ಎಕ್ಸ್ಕ್ಯೂಸ್ ಮೀ, ಸ್ವಲ್ಪ ಸಮಾಧಾನವಾಗಿರಿ, ಯಾಕೆ ಇಷ್ಟು ಎಕ್ಸೈಟ್ಮೆಂಟ್ ಆಗ್ತಾ ಇದ್ದೀರಾ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಒಂದು ನಿಮಿಷ ಇರಿ, ಫೈಲ್ನ ರೀಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಬೇರೆ ಯಾರಿಗೋ ಕಾಲ್ ಮಾಡಿ ಮಾತಾಡಿ ಮತ್ತೆ ಅದನ್ನು ಓಪನ್ ಮಾಡ್ತಾ ಇರಬೇಕಾದ್ರೆ ತಂತಾನಿಗೆ ಲ್ಯಾಪ್ಟಾಪು ಓಪನ್ ಆಗುತ್ತೆ.
ಅದರಲ್ಲಿ ಕುಬೇರ ಬೈಕಲ್ಲಿ ಹೋಗ್ತಾ ಇರ್ತಾನೆ. ಈ ಕಡೆ ಸಿದ್ದುನು ಸಹ ಕಾರಲ್ಲಿ ಹೋಗ್ತಾ ಇರ್ತಾನೆ. ಆದರೆ ಇನ್ನೊಬ್ರು ಯಾರೋ ಕಾರಲ್ಲಿ ಬಂದು ಅವನನ್ನು ಗುದ್ಬಿಟ್ಟಾಗ ಸಿದ್ದು ಹೋಗ್ಬಿಟ್ಟು ಅವರನ್ನು ಏನಾಯಿತು ಅಂತ ನೋಡೋಕೆ ಹೋಗ್ತಾನೆ. ಆ ವಿಡಿಯೋ ಎಲ್ಲ ನೋಡಿ ಈ ಕಡೆ ಶಾರದನಿಗೆ ಮಾತ್ರ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ. ಈ ಕಡೆ ದಶರಥ ಸುಮಿತ್ರನಿಗೂ ಸಹ ತನ್ನ ಹಳೇನ ಮೇಲೆ ಬಂದಿರೋ ಅಪರಾಧನೇ ದೂರ ಆಯ್ತಲ್ಲ ಅಂತ ಖುಷಿ ಪಡ್ತಾ ಇರಬೇಕಾದ್ರೆ ಊರಿನವ್ರಿಗೂ ಸಹ ಟೆನ್ಷನ್ ಆಗಿ ಇದೇನಿದು ಈ ಥರ ಎಡವಟ್ಟು ಆಯ್ತಲ್ಲ ಅಂತ ಎಲ್ಲರೂ ಮಾತಾಡ್ಕೋತಾ ಇರ್ತಾರೆ. ಈ ಕಡೆ ಇನ್ಸ್ಪೆಕ್ಟರ್ ವಿಕ್ರಮ್ ಹೇಳ್ತಾ ಇರ್ತಾರೆ, ನೋಡಿದ್ರ ಅಧ್ಯಕ್ಷರೇ, ಫೋಟೋನೆಲ್ಲ ನೀಟಾಗಿ ನೋಡಿದ್ರ, ಒಬ್ಬ ನಿರಪರಾಧಿಗೆ ನೀವು ಶಿಕ್ಷಣ ಕೊಡ್ಸೋಕ್ಕೆ ಹೊರಟಿದ್ರಲ್ಲ ಅಂತ ಅಂದಾಗ ಈ ಕಡೆ ಅಧ್ಯಕ್ಷರು ತಲೆ ಬಗ್ಸಿ ನಿಂತ್ಕೊಬಿಡ್ತಾರೆ. ಅವಾಗ ಸಿದ್ದು ಹೇಳ್ತಾ ಇರ್ತಾನೆ, ತುಂಬ thanks, ನಿಮ್ಮಿಂದ ನಾನು ಅಪರಾಧಿ ಅಲ್ಲ ಅಂತ ಅನ್ನೋದನ್ನು ಪ್ರೂವ್ ಮಾಡೋಕ್ಕಾಯ್ತು ಅಂತ ಹೇಳ್ತಾ ಇರಬೇಕಾದ್ರೆ ಶಾರದಾ ಮಾತ್ರ ತುಂಬ ಕಣ್ಣೀರಾಗ್ತಾ ಇರ್ತಾಳೆ. ಈ ಕಡೆ ಜ್ಯೋತಿಕಾ ಅವರಮ್ಮ ಎಲ್ಲರೂ ಸಹ ತುಂಬ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ಊರ ಜನಗಳೆಲ್ಲ ತಪ್ಪೇನು ಇಲ್ವಲ್ಲ ಅಂತ ತಂಪಾಡಿಗೆ ತಾವು ಹೋಗ್ತಾ ಇರಬೇಕಾದ್ರೆ ಈ ಕಡೆ ಶಾರದಾ ನಿಂತ್ಕೊಳ್ಳಿ ಅಂತ ಅವ್ರ ಹತ್ರ ಬಂದುಬಿಟ್ಟು, ನಮ್ಮ ಹಳ್ಳಿ ಜನಗಳು ತುಂಬ ಶಾಂತವಾದವರು ಹಾಗೆ ವಿವೇಕಿಗಳು ಅಂತ ನಾನು ಅಂದ್ಕೊಂಡಿದ್ದೆ, ಆದರೆ ಇವತ್ತು ನೀವು ಸಿದ್ಧಾರ್ಥ್ ಸರ್ ಮತ್ತು ದಶರಥ ಸರ್ ಹತ್ರ ತುಂಬ ಒರಟಾಗಿ ನಡ್ಕೊಂಡಿದ್ದೀರಾ, ನೀವು ಅವ್ರ ಹತ್ರ ಸಾರಿ ಕೇಳ್ದಲೆ ನೀವು ಇಲ್ಲಿಂದ ಹೋಗುವಾಗಿಲ್ಲ ಅಂತ ಹೇಳ್ಬೇಕಾದ್ರೆ ಊರಿನ ಜನಗಳೆಲ್ಲ ಸಹ ಶಾರದನ ನೋಡ್ತಾ ಇರ್ತಾರೆ. ಈ ಕಡೆ ಇನ್ಸ್ಪೆಕ್ಟರ್ ವಿಕ್ರಮ್ ಸಹ ಹೇಳ್ತಾ ಇರ್ತಾರೆ, ಎಕ್ಸಾಕ್ಟ್ಲಿ ಅವ್ರು ಹೇಳ್ತಾ ಇರೋದು ಕರೆಕ್ಟು, ನೀವು ಕಾನೂನನ್ನು ಕೈಗೆ ತಗೊಂಡಿದ್ದೀರಾ, ಈ ಥರ ಸಿದ್ದುನ ಕಟ್ಟಾಕ್ಬಿಟ್ಟು ಅವರಿಗೆ ತುಂಬ ಅವಮಾನ ಮಾಡಿದ್ದೀರಾ, ಅವ್ರ ಹತ್ರ ಸಾರಿ ಕೇಳಬೇಕು ಅಂತ ಅಂದಾಗ ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಿ ಇನ್ಸ್ಪೆಕ್ಟರ್ ಅನ್ಬೇಕಾದ್ರೆ ನನ್ನ ಹತ್ರ ಸಾರಿ ಕೇಳಬೇಡಿ ಅವ್ರ ಹತ್ರ ಕೇಳಿ ಅಂತ ಅಂದಾಗ ಸಿದ್ದು ಹತ್ರ ಬಂದು ಜನಗಳು ಹೇಳ್ತಾ ಇರ್ತಾರೆ, ಅವತ್ತು ನೀವು ಓಡೋಗಿದ್ದನ್ನು ನೋಡಿ ನೀವೇ ತಪ್ಪಿತಸ್ಥ ಅಂತ ಅಂದ್ಕೊಂಡಿದ್ರಿ, ಕಣ್ಣಾರೆ ಕಂಡ್ರು ಪ್ರಾಮಾಣಿಸಿ ನೋಡ್ಬೇಕನ್ನ ಗಾದೆನೇ ಇದೆ, ಆದರೂ ನಾವು ಅದನ್ನು ತಪ್ಪು ಮಾಡಿಬಿಟ್ವಿ, ದಯವಿಟ್ಟು ನಮ್ಮನ್ನು ಕ್ಷಮಿಸಿ ಅಂತ ಎಲ್ಲರೂ ಕೈ ಮುಗಿದು ಸಾರಿನ ಕೇಳ್ತಾ ಇರ್ತಾರೆ. ಅವಾಗ ಸಿದ್ದು ಹೇಳ್ತಾ ಇರ್ತಾನೆ, ಇರಲಿ ಬಿಡಿ, ನೀವು ಮಾಡಿದ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಎಷ್ಟೋ ವರ್ಷಗಳಿಂದ ತನ್ನಲ್ಲೇ ತಾನು ಮುಚ್ಚಿಟ್ಕೊಂಡಿದ್ದ ಸತ್ಯನ ನಾನು ಇವತ್ತು ಹೊರಗಡೆ ತರೋ ಹಾಗೆ ಮಾಡಿದ್ರಿ, ಒಂದು ರೀತಿಲಿ ಒಳ್ಳೆಯದು ಅಂತ ಅನಿಸುತ್ತೆ, ಆದರೆ ನೀವು ಆರೋಪ ಮಾಡಿದ್ದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಆರೋಪಿ ಮಾಡಿದವನಿಗೆ ಒಂದು ಅವಕಾಶ ಕೊಡಬೇಕು, ಅವನೇನು ಸಾಬೀತು ಮಾಡ್ತಾನೆ ಅಂತ ನೋಡಬೇಕು, ಆ ಥರ ಮಾಡಬೇಕಿತ್ತು ನೀವು ಅಂತ ಹೇಳ್ತಾ ಇರ್ತಾನೆ. ಆಗ ಊರಿನ ಜನಗಳೆಲ್ಲ ಹೌದು ಸ್ವಾಮಿ, ನಾವು ತಪ್ಪು ಮಾಡಿಬಿಟ್ವಿ, ಇನ್ಯಾವತ್ತೂ ಈ ಥರ ಮಾಡಲ್ಲ ಅಂತ ಕ್ಷಮೆ ಕೇಳ್ತಿರ್ತಾರೆ. ಈ ಕಡೆ ಶಾರದಾ ಮಾತ್ರ ಹಳೆದನ್ನೆಲ್ಲ ನೆನಪಿಸ್ಕೊಂಡು ತುಂಬ ಕಣ್ಣೀರು ಹಾಕ್ಕೊಂಡು ಸಿದ್ದುನ ನೋಡ್ತಾ ಇರ್ತಾಳೆ. ಆವಾಗ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಇವತ್ತು ನಮ್ಮನ್ನು ಕಾಪಾಡಿದ್ದು ನಮ್ಮ ಕುಲದೇವತೆ ಕಣ್ರಿ, ನೋಡ್ರಿ ದೇವ್ರನ್ನ ನಂಬೋದ್ರಿಂದ ಎಷ್ಟು ಒಳ್ಳೇದಾಗುತ್ತೆ ಅಂತ ಅಂದರೆ, ಈ ಬೆಟ್ಟಕ್ಕೆ ಕರ್ಪೂರ ಕಚ್ಚಿದ್ರೆ ಯಾವ ರೀತಿ ಕರಗುತ್ತೋ ಅದೇ ರೀತಿ ಮಂಜಿನಾಗಿ ಬಂದಿದ್ದ ನಮ್ಮ ಕಷ್ಟಗಳೆಲ್ಲ ಸಹ ನೀರಾಗಿ ಕರ್ಗೋಗ್ಬಿಡ್ತು ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ದಶರಥನು ಸಹ ಹೌದು ಸುಮಿತ್ರ, ನೀನು ಹೇಳಿದ ಕರೆಕ್ಟ್ ಅಂತ ಹೇಳ್ತಾ ಇರಬೇಕಾದ್ರೆ ದೀಪು ಪುಟ್ಟ ಓಡ್ ಬಂದು, ಸಿದ್ದು ಫ್ರೆಂಡ್ ನೀನೇನು ತಪ್ಪು ಮಾಡಿಲ್ಲ, ಅದನ್ನು ಸಾಬೀತು ಮಾಡೋಕ್ಕೆ ಒಂದು ಅವಕಾಶ ಕೊಡು ನನ್ನ ಸಿದ್ದು ಫ್ರೆಂಡಿಗೆ ಅಂತ ದೇವ್ರ ಹತ್ರ ಕೇಳ್ಕೊತಾ ಇದ್ದೆ, ಆ ದೇವರು ಇವಾಗ ಕೊಡ್ತು ನೋಡ್ದೆ ಅಲ್ವಾ ಫ್ರೆಂಡ್, ನೀನು ಎಷ್ಟು ಒಳ್ಳೆಯವನಂತ ಎಲ್ಲರಿಗೂ ಗೊತ್ತಾಯಿತು ಅಂತ ಅಂದಾಗ ಮನೆಯವರೆಲ್ಲರೂ ಸಹ ತುಂಬ ಖುಷಿ ಪಡ್ತಾ ಇರಬೇಕಾದ್ರೆ ಈ ಕಡೆ ಪಾರಿಜಾತ ಜೊತೆಗೆ ಮಾತಾಡ್ತಿರ್ತಾರೆ. ಛೇ, ನಾವು ಅಂದ್ಕೊಂಡಿದ್ದೇನೂ ಆಗಲಿಲ್ವಲ್ಲ ಅನ್ಬೇಕಾದ್ರೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಕೈಗೆ ಬಂದಿತ್ತು ತುತ್ತು ಬಾಯಿಗೆ ಬರಲಿಲ್ಲ, ಎಲ್ಲ ನಮ್ಮ ಹಣೆ ಬರನೇ ಸರಿ ಇಲ್ಲ ಅಂತ ಇಬ್ಬರು ಬೈಕೋತಾ ಇರ್ತಾರೆ. ಇನ್ನೊಂದು ಕಡೆ ಇನ್ಸ್ಪೆಕ್ಟರ್ ವಿಕ್ರಮ್ ಹೇಳ್ತಾ ಇರ್ತಾರೆ, ನೋಡಿ ಅಧ್ಯಕ್ಷರೇ, ಸಿಚುವೇಶನ್ನ ಬಳಸ್ಕೊಂಡು ದುಡ್ಡು ಕೀಳಬೇಕು ಅಂತ ಈ ಥರ ಏನಾದರೂ ಕೆಲಸ ಮಾಡಿದರೆ ನಿಮ್ಮನ್ನೆಲ್ಲ ತಗೊಂಡೋಗಿ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿ ಅಂದರ್ ಮಾಡಿಬಿಡ್ತೀನಿ ಅಂತ ಅಂದಾಗ, ದಯವಿಟ್ಟು ನಮ್ಮನ್ನು ಕ್ಷಮಿಸಿ ಸರ್, ನಮಗೆ ಆಲ್ರೆಡಿ ಬುದ್ಧಿ ಬಂದಿದೆ, ಇನ್ಯಾವತ್ತೂ ಈ ಥರ ತಪ್ಪು ಮಾಡಲ್ಲ ಅಂತ ಊರಿನ ಜನಗಳೆಲ್ಲ ಕೈ ಮುಗಿದು ಕೇಳ್ತಿರ್ಬೇಕಾದ್ರೆ ಸರಿ ಆಯಿತು ಹೊರಡಿ ಅಂತ ಅವ್ರನ್ನೆಲ್ಲ ಇನ್ಸ್ಪೆಕ್ಟರ್ ವಿಕ್ರಮ್ ಕಳಿಸ್ತಾ ಇರ್ತಾರೆ. ಈ ಕಡೆ ಶಾರದೆ ಮತ್ತು ಸಿದ್ದು ಒಬ್ಬೊಬ್ಬರ ಮುಖನ ನೋಡ್ತಾ ಹಾಗೆ ನಿಂತ್ಕೊಬಿಡ್ತಾರೆ. ಇನ್ನೊಂದು ಕಡೆ ಮನೆಯವರೆಲ್ಲರೂ ಸಹ ಇನ್ಸ್ಪೆಕ್ಟರ್ಗೆ thanks ಹೇಳ್ತಾ ಇರ್ತಾರೆ. ದಶರಥನು ಸಹ ಹೇಳ್ತಾ ಇರ್ತಾನೆ, ನಿಮ್ಮಿಂದ ನನಗೆ ತುಂಬ ಉಪಕಾರ ಆಯಿತು, ಸರಿಯಾದ ಟೈಮಿಗೆ ಬಂದ್ರಿ ಅಂತ ಹೇಳ್ತಿರ್ಬೇಕಾದ್ರೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಹೌದು ನಮ್ಮ ದೇವರಾಗಿ ನೀವು ಬಂದ್ರಿ. ಒಂದು ಕಡೆ ಇವ್ರಿಗೆ ತುಂಬ ಹೊಟ್ಟೆ ನೋವಿತ್ತು, ಇನ್ನೊಂದು ಕಡೆ ಸಿದ್ದುನ ಕಟ್ಟಾಕಿದ್ರು, ಏನು ಮಾಡಬೇಕು ಅನ್ನೋದೇ ನನಗೆ ಗೊತ್ತಾಗ್ದೇ ತುಂಬ ಯೋಚನೆ ಮಾಡ್ತಾ ಇದ್ದೆ, ಆದರೆ ಟೈಮ್ ಸರಿಯಾಗಿ ಬಂದು ನೀವು ನಮ್ಮನ್ನು ಕಾಪಾಡಿದ್ರಿ ಅಂತ ಎಲ್ಲರೂ thanks ಹೇಳ್ತಾ ಇರ್ತಾರೆ. ಹಾಗೆ ಮತ್ತೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ನೀವೇನಾದರೂ ಬರಲಿಲ್ಲ ಅಂತ ಅಂದರೆ ವಿಕೋಪಕ್ಕೆ ದಾರಿ ಕೊಡೋ ಹಾಗೆ ಆಗ್ತಾ ಇತ್ತು, ತುಂಬ thanks ಅಂದಾಗ ಈ ಥರ ದೊಡ್ಡ ಮಾತೆಲ್ಲ ಆಡಬೇಡಿ, it's my duty ಅಂತ ವಿಕ್ರಮ್ ಹೇಳ್ತಿರ್ಬೇಕಾದ್ರೆ ಸಿದ್ಧಾರ್ಥ್ ಸಹ ಹೇಳ್ತಾ ಇರ್ತಾನೆ, ಕರೆಕ್ಟ್ ಟೈಮಿಗೆ ಆ ದೇವರು ನಿಮ್ಮನ್ನು ನಾನು ಅಪರಾಧಿ ಅಂತ ಪ್ರೂವ್ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟ, ನೀವು ಬಂದಿದ್ದು ನನಗೆ ತುಂಬ ಒಳ್ಳೆಯದಾಯಿತು ಅಂತ ಅನ್ಬೇಕಾದ್ರೆ ವಿಕ್ರಮ್ ಹೇಳ್ತಾ ಇರ್ತಾನೆ, ನಿಮ್ಮ ಪಾಸಿಟಿವ್ ಎನರ್ಜಿ ನನಗೆ ತುಂಬ ಇಷ್ಟ ಆಯಿತು, ಅದರಿಂದಲೇ ಇದೆಲ್ಲ ಸಾಧ್ಯವಾಗಿದ್ದು ಅಂತ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ವಿಕ್ರಮ್ ಅವರು ಶಾರದಾ ಹತ್ರ ಬಂದುಬಿಟ್ಟು ಹೇಳ್ತಾ ಇರ್ತಾರೆ, ನೋಡಿ ಶಾರದವ್ರೆ, ಆ ಕೊಲೆ ಆದಾಗ ಈಗ ಸಿದ್ದು ಇದ್ದರು ಅಂತ ನೀವು ಹೇಳಿದ್ರಿ, ಆದರೆ ಇದು ಹೇಳಿದ ತಪ್ಪೇನಲ್ಲ, ಆದರೆ ಪ್ರತ್ಯಕ್ಷ ಕಂಡರು ಪ್ರಾಮಾಣಿಸಿ ನೋಡಬೇಕಿತ್ತು ನೀವು, ನೀವೇ ಅವ್ರಿಗೊಂದು ಅವಕಾಶ ಕೊಟ್ಟಿದ್ರೆ ಇಷ್ಟೆಲ್ಲ ಸಮಸ್ಯೆಗಳು ಬರ್ತಾ ಇರಲಿಲ್ಲ, ನೀವೇ ಕೂತ್ಕೊಂಡು ಅದನ್ನು ಬಗೆಹರಿಸ್ಬೇಕಿತ್ತು ಅಂತ ಹೇಳಬೇಕಾದ್ರೆ ತುಂಬ ಬೇಜಾರು ಮಾಡಿಕೊಂಡು ಹಾಗೆ ಇನ್ಸ್ಪೆಕ್ಟರ್ ಮುಖನ ನೋಡ್ತಾ ಇರ್ತಾಳೆ. ಮತ್ತೆ ಶಾರದಾ ಹೇಳ್ತಾ ಇರ್ತಾಳೆ, ಹೌದು ಸರ್ ನೀವು ಹೇಳ್ತಾ ಇರೋದು ಕರೆಕ್ಟು, ನಾನಾದರೆ ಅವರಿಗೆ ತುಂಬ ಅವಮಾನ ಮಾಡಿಬಿಟ್ಟೆ ಅಂತ ಅಂದ್ಬಿಟ್ಟು ಸಿದ್ದು ಹತ್ರ ಬಂದುಬಿಟ್ಟು, ನೋಡಿ ಸರ್ ದಯವಿಟ್ಟು ನನ್ನ ಕ್ಷಮಿಸಿ, ಮೊದಲಿಂದಲೂ ನಿಮ್ಮನ್ನು ಅನುಮಾನ ಪಡ್ತಲೇ ಬಂದೆ, ಸಿಕ್ಕಾಬಟ್ಟೆ ಬೈದ್ಬಿಟ್ಟೆ, ಆದರೆ ಇವಾಗ ಕ್ಷಮೆ ಕೇಳೋಕ್ಕೂ ಸಹ ನನಗೆ ಯೋಗ್ಯತೆ ಇಲ್ಲ ಅಂತ ಕೈ ಮುಕ್ಕೊಂಡು ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರಬೇಕಾದ್ರೆ ಈ ಕಡೆ ಸಿದ್ದುಗೂ ಸಹ ತುಂಬ ಬೇಜಾರಾಗ್ತಿರುತ್ತೆ. ಅವಾಗ ಅವನು ಸಹ ಹೇಳ್ತಾ ಇರ್ತಾನೆ, ಪರಿಸ್ಥಿತಿನೇ ಆ ಥರ ಇತ್ತು ಬಿಡಿ, ನೀವು ತಾನೇ ಏನು ಮಾಡೋಕ್ಕಾಗುತ್ತೆ, ನಿಮ್ಮ ಜಾಗದಲ್ಲಿ ನಾನೇ ಇದ್ದಿದ್ರೂ ಸಹ ಇದೇ ರೀತಿ ಮಾಡ್ತಾ ಇದ್ದೆ ಅಂತ ಅನಿಸುತ್ತೆ, ಆದರೆ ಏನು ಮಾಡಲಿ, ನನ್ನ ಹತ್ರ ಸಾಕ್ಷಿಗಳಿರಲಿಲ್ಲ, ಅದಕ್ಕೆ ನಾನು ಸತ್ಯನ ನಿಮಗೆ ಹೇಳೋಕ್ಕೆ ಹೋಗಲಿಲ್ಲ ಅಂತ ಅನ್ಬೇಕಾದ್ರೆ, ಆದರೂ ನಾನು ಏನೇನೋ ಮಾತಾಡಿದೆ, ದಯವಿಟ್ಟು ನನ್ನ ಕ್ಷಮಿಸಿ, ನನ್ನ ಮಾತುಗಳನ್ನೆಲ್ಲ ನಿಮ್ಮ ಮನಸ್ಸಲ್ಲಿ ಇಟ್ಕೋಬೇಡಿ ಅಂತ ಕೈ ಮುಗಿದು ಕೇಳ್ತಿರ್ಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ಅದನ್ನೆಲ್ಲ ಮರ್ತು ಬಿಡೋಣ, ನಂಗೆ ಇಲ್ಲೇ ಆಯಿತಾ, ಅದನ್ನೆಲ್ಲ ಹಳೇದೆಲ್ಲ ನೆನಪಿಸ್ಕೊಂಡು ನೀವು ಕೊರಗಬೇಡಿ ಅಂತ ಹೇಳಿದಾಗ ಸರಿ ಅಂತ ಅಂದ್ಬಿಟ್ಟು ಸುಮಿತ್ರನ ಹತ್ರ ಬಂದು ಹಗ್ ಮಾಡಿಕೊಂಡು ಅಳ್ತಾ ಇರ್ತಾಳೆ. ಎಲ್ಲ ಸರಿ ಹೋಗುತ್ತೆ, ನೀನು ಚಿಂತೆ ಮಾಡಬೇಡ ಅಂತ ಸುಮಿತ್ರ ಹೇಳ್ತಿರ್ಬೇಕಾದ್ರೆ ವಿಕ್ರಮ್ ಹೇಳ್ತಿರ್ತಾನೆ, ನೈಸ್ ಡ್ರಾಮಾ ಫ್ಯಾಮಿಲಿ, ಮುಂದುವರಿಸಿ. ನೋಡಿ ಸಿದ್ಧಾರ್ಥ ಅವರೇ, ನಿಮ್ಗೆ ಏನಾದರೂ ಹೆಲ್ಪ್ ಬೇಕು ಅಂತಂದರೆ ನನಗೆ ಇಮಿಡಿಯೇಟ್ಲಿ ಕಾಲ್ ಮಾಡಿ, ನನ್ನ ನಂಬರ್ ತೊಗೊಳ್ಳಿ ಅಂತ ಈ ಕಡೆ ಇನ್ಸ್ಪೆಕ್ಟರು ನಂಬರ್ ಕೊಡ್ತಾ ಇರ್ತಾರೆ. ನಂಬರೆಲ್ಲ ಕೊಟ್ಮೇಲೆ thank you so much ಅಂತ ಹೇಳ್ತಾನೆ. ಸರಿ ನಾನು ಬರ್ತೀನಿ ಅಂತ ಇಲ್ಲಿ ಈ ಕಡೆ ಇನ್ಸ್ಪೆಕ್ಟರ್ ಹೋಗ್ತಾ ಇರಬೇಕಾದ್ರೆ ಇನ್ಸ್ಪೆಕ್ಟರ್ ಅಂಕಲ್ ಅಂತ ದೀಪು ಪುಟ್ಟ ಕೂಗ್ಬಿಟ್ಟು ಕೆಳಗಡೆ ಕೂತ್ಕೊಳ್ಳಿ ಅಂತ ಹೇಳಿ ಹೋಗ್ಬಿಟ್ಟು ಅವನಿಗೆ ಒಂದು ಮುತ್ತು ಕೊಡ್ತಾಳೆ. ಆವಾಗ ಮನೆಯವರೆಲ್ಲರೂ ಸಹ ತುಂಬ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ಇನ್ಸ್ಪೆಕ್ಟರು ಸಹ ಅವಳಿಗೊಂದು ಮುತ್ತು ಕೊಟ್ಟಾಗ, ಅಂಕಲ್ ತುಂಬ thanks ನಮ್ಮ ಸಿದ್ದು ಫ್ರೆಂಡ್ನ ಕಾಪಾಡಿದ್ಕೆ ಅಂದಾಗ, ಇವಾಗ ನಿನಗೆ ಖುಷಿ ಆಯಿತಾ ಅಂದಾಗ, ನನಗೆ ಗೊತ್ತಿತ್ತು ನನ್ನ ಸಿದ್ದು ಫ್ರೆಂಡ್ ತಪ್ಪು ಮಾಡಲ್ಲ ಅಂತ, ಬಟ್ ಇವಾಗ ಅದೆಲ್ಲ ಪ್ರೂವ್ ಮಾಡಿದರೆ ತುಂಬ thanks, ನಾನು ಇನ್ಮೇಲೆ ಪೊಲೀಸವ್ರನ್ನ ಕಂಡ್ರೆ ಎದುರಲ್ಲ, ಅವರೆಲ್ಲ ನಮ್ಮನ್ನು ರಕ್ಷಣೆ ಮಾಡೋಕ್ಕೂ ಇದ್ದಾರೆ ಅಂತ ಅನ್ಕೋತೀನಿ ಅಂತ ಅಂದಾಗ ಹೌದು ಪುಟ್ಟ, ನಾವು ಯಾವಾಗಲೂ ನಿಮ್ಮ ರಕ್ಷಣೆ ಮಾಡೋಕ್ಕೆ ನಾವು ಇರೋದು ಅಂತ ಹೇಳ್ತಾ ಇರ್ತಾರೆ. ಆವಾಗ ಸರಿ ಅಂಕಲ್ ಬಾಯ್ ಅಂತ ಹೇಳ್ಬಿಟ್ಟು ಈ ಕಡೆ ಕಳಿಸ್ತಾ ಇರ್ತಾಳೆ. ತುಂಬ ಮನೆಯವರೆಲ್ಲರೂ ಸಹ ಖುಷಿಪಟ್ಟು ದೀಪು ಪುಟ್ಟನ ಹಗ್ ಮಾಡ್ಕೋತಾ ಇರ್ತಾರೆ. ಈ ಕಡೆ ದಶರಥ ಹೇಳ್ತಾ ಇರ್ತಾನೆ, ಸರಿ ಎಲ್ಲ ಮುಗೀತಲ್ವ, ಮನೆಗೆ ಹೋಗೋಣ, ಟೈಮ್ ಆಗಿದೆ ಬನ್ನಿ ಅಂತ ಅನ್ಬೇಕಾದ್ರೆ ಎಲ್ಲ ಹೊರಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಶಾರದಾ ಈ ಒಂದು ನಿಮಿಷ ಇರಿ, ಎಲ್ಲರಿಗೂ ನಾನು ದೃಷ್ಟಿ ತೆಗಿತೀನಿ ಅಂತ ನಿಂಬೆ ಹಣ್ಣ ತಂದುಬಿಟ್ಟು ಪ್ರತಿಯೊಬ್ಬೊಬ್ರಿಗೂ ಸಹ ದೃಷ್ಟಿ ತೆಗಿತಾ ಇರ್ತಾಳೆ. ಹಾಗೆ ಸಿದ್ದುನ ನೋಡಿಕೊಂಡು ಸಹ ಅವನಿಗೂ ದೃಷ್ಟಿ ತೆಗೆದು ನಿಂಬೆಹಣ್ಣ ಕಟ್ ಮಾಡಿ ಎಸಿತಾಳೆ. ಇವಾಗ ಹೋಗ್ಬೋದಮ್ಮ ಅಂದಾಗ ಹಾಂ ಹೌದು ಹೋಗ್ಬೋದು, ಬನ್ನಿ ಹೋಗೋಣ ಅಂತ ಊರಿಗೆ ಬರ್ತಾ ಇರ್ತಾರೆ. ಇನ್ನೊಂದು ಕಡೆ ಇಲ್ಲಿ ವೈದೇಹಿ ವಿಮಲ ಎಲ್ಲರೂ ಸಹ ಕಾಫಿ ಕುಡ್ತಾ ಇರಬೇಕಾದ್ರೆ ಇದೇನಿದು ಇನ್ನೂ ಬಂದೇ ಇಲ್ವಲ್ಲ, ತುಂಬ ಟೆನ್ಷನ್ ಆಗ್ತಿದೆ ಅಪ್ಪ ಅಂತ ವಿಮಲ ಅಪ್ಪನಿಗೆ ಹೇಳ್ತಿರ್ಬೇಕಾದ್ರೆ ತಾತ ಶಿವನಾರಾಯಣ ಅವರು ಹೇಳ್ತಾ ಇರ್ತಾರೆ, ಹೌದು ಇಷ್ಟೊತ್ತಾದರೂ ಬಂದೇ ಇಲ್ವಲ್ಲ, ಪೂಜೆ ಮಧ್ಯಾಹ್ನಕ್ಕೆ ಮುಗ್ದೋಗಿರುತ್ತೆ, ಯಾಕೆ ಸ್ವಲ್ಪ ಟೆನ್ಷನ್ ಆಗ್ತಿದೆ ಮುರಳಿ, ಸಿದ್ದುಗೋ ಅಥವಾ ದಶರಥಗೋ ಕಾಲ್ ಮಾಡಿ ಕೇಳು, ಅವಾಗ ನಮಗೆ ಸ್ವಲ್ಪ ಸಮಾಧಾನ ಆಗುತ್ತೆ ಅಂತ ಅಂದಾಗ ಈ ಕಡೆ ವೈದೇಹಿ ಹೇಳ್ತಾ ಇರ್ತಾಳೆ, ನನಗೂ ನಿಮ್ಮ ಮನೆಯವ್ರನ್ನೆಲ್ಲ ಮೀಟ್ ಮಾಡಬೇಕು ಅನ್ನೋ ಆಸೆ ಇದೆ, ಆಲ್ರೆಡಿ ತುಂಬ ಲೇಟಾಗಿದೆ, ನಾನು ಇನ್ನೊಂದು ಸಲ ಬರ್ತೀನಿ, ಬೇಜಾರು ಮಾಡ್ಕೋಬೇಡಿ ಅಂತ ಮನೆಯವ್ರಿಗೆ ಹೇಳ್ತಾ ಇರಬೇಕಾದ್ರೆ ವಿಮಲ ಹೇಳ್ತಾಳೆ, ಹೌದು ತುಂಬ ಹೊತ್ತಾಯಿತು, ನಿಮ್ಮ ಕೆಲಸ ಎಲ್ಲ ವೇಸ್ಟ್ ಆಯಿತು ಅಂತ ಅನಿಸುತ್ತೆ, ಬಟ್ ಇನ್ನೊಂದು ದಿನ ಬರಲೇಬೇಕು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ತಾತನೂ ಸಹ ನಿಮ್ಮಿಂದ ನಮಗೆ ತುಂಬ ಉಪಕಾರ ಆಗಿದೆ, ಇನ್ನೊಂದು ದಿನ ಬನ್ನಿ ಅಂತ ಹೇಳ್ತಾ ಇರ್ತಾರೆ. ಸರಿ ಆಯಿತು ಹೊರಟು ಹೋಗ್ತೀನಿ ಅಂತ ಹೋಗ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಸಿದ್ಧಾರ್ಥ್ ಮತ್ತು ದಶರಥ ಕಾರಲ್ಲಿ ಬಂದೇ ಬಿಡ್ತಾರೆ. ಮನೆಯವರೆಲ್ಲರೂ ಸಹ ಇಳಿದಾಗ ಈ ಕಡೆ ಮುರಳಿ ಕೇಳ್ತಾ ಇರ್ತಾನೆ, ಎಲ್ಲ ಕ್ಷೇಮವಾಗಿ ಬಂದ್ರೆ ಏನೂ ತೊಂದರೆ ಆಗಿಲ್ವಾ ಅಂದಾಗ ಇಲ್ಲ ನಾವೆಲ್ಲ ಆರಾಮಾಗಿ ಬಂದ್ವಿ ಅಂತ ಅಂದ್ಬಿಟ್ಟು ಈ ಕಡೆ ವೈದೇಹಿನ ನೋಡ್ತಾ ಇರ್ತಾರೆ. ಎಲ್ಲರೂ ಸಹ ನೋಡಿಬಿಟ್ಟು ದಶರಥ ಮತ್ತು ಸುಮಿತ್ರಾ ಹೇಳ್ತಾ ಇರ್ತಾರೆ, ಇವ್ರನ್ನೆಲ್ಲೋ ನೋಡಿದ್ದೀವಿ ಆದರೆ ನೆನಪಾಗ್ತಿಲ್ಲ, ಎಲ್ಲಿ ಎಲ್ಲಿ ಅಂತ ನೆನಪಿಸ್ಕೋತಾ ಇರ್ತಾರೆ. ಆದರೆ ಈ ಕಡೆ ಶಾರದಾ ಮಾತ್ರ ವೈದೇಹಿನ ನೋಡಿ ಹಳೆದನ್ನ ನೆನಪಿಸ್ಕೋತಾ ಇರ್ತಾಳೆ. ಅವಳು ಮುರಳಿಗೆ ಐಸ್ ಕ್ರೀಮ್ ಪಾರ್ಲರಲ್ಲಿ ಐಸ್ ಕ್ರೀಮ್ ತಿನ್ನಿಸ್ಬಿಟ್ಟು ಚೆನ್ನಾಗಿದೆಯಾ ಅಂತ ಅಂದಾಗ ನಿನ್ನಷ್ಟೇ ಸ್ವೀಟ್ ಆಗಿದೆ ಅಂತ ಹೇಳಿದ ಮಾತೆಲ್ಲನೂ ಸಹ ನೆನಪಿಸ್ಕೊಂಡು ಅಲ್ಲೇ ಕಣ್ಣೀರು ಹಾಕೊಂಡು ವೈದೇಹಿನ ಗುರಾಯಿಸ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.